ಅವರು ಕರೆ ಕೊಟ್ಟಿದ್ದಾರೆ ಪ್ರತಿಭಟನೆಗೆ, ತಾವು ಕೂಡ ಭಾಗವಹಿಸಿದ್ದೀರಾ, ಏನು ಹೇಳ್ತೀರಿ ಸರ್?
ಸಾಕಾಗ್ಬಿಟ್ಟಿದೆ. ಬೆಂಗಳೂರು ಇಡೀ ದೇಶದಲ್ಲಿ ಬೆಂಗಳೂರು ಹೋಗ್ತಾರೋ ಸ್ಪೀಡಲ್ಲಿ ಯಾವ ಸಿಟಿನೂ ಹೋಗ್ತಾ ಇಲ್ಲ. ಇಲ್ಲಿ ಬರ್ತಾರೋ ಆದಾಯನ ಸ್ವಲ್ಪ ಮಟ್ಟಗನ ಬೆಂಗಳೂರು ಅಭಿವೃದ್ಧಿಗೆ ಬಳಸಬೇಕು. ಯಾವುದು ಬಳಸದೆ ಒಂದು ವರ್ಷದಿಂದ ಇಡೀ 198 ವಾರ್ಡು 820 ಸ್ಕ್ವೇರ್ ಕಿಲೋಮೀಟರ್ ಇದೆ ಬೆಂಗಳೂರು. ಎಲ್ಲೂ ಡೆವಲಪ್ಮೆಂಟ್ ನಡೀದೆ, ಕುಂಠಿತವಾಗಿದೆ. ಇದನ್ನು ನೋಡಿ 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 ನಮ್ಮ ಮುಖಂಡರು ಇವತ್ತು ಭಾರಿ ದೊಡ್ಡ ಪ್ರತಿಭಟನೆ ಕರೆದಿದ್ರು. ನಾವೆಲ್ಲ ಮಾಜಿ ಕಾರ್ಪೊರೇಟರ್ಗಳು, ಮಾಜಿ MLAಗಳು, ಇವಾಗಿರೋ ಹಾಲಿ MLAಗಳು ಎಲ್ಲರೂ ಇವತ್ತು ಇದರಲ್ಲಿ ಭಾಗವಹಿಸಿ ಬೆಂಗಳೂರಿನ ನಾಗರಿಕರು ಸ್ವಂತವಾಗಿ ಬಂದವ್ರೆ, ಕಾರ್ಯಕರ್ತರು ಬಿಟ್ಟು ಸಿಟಿಸನ್ಸೇ ಸ್ವಂತವಾಗಿ ಬಂದವ್ರು. ನೀವು ನೋಡಿದ್ರೆ ಎಲ್ಲರಿಗೂ ಗೊತ್ತಾಗಿದೆ ಏನೂ ನಡೀತಾ ಇಲ್ಲ ಬೆಂಗಳೂರಲ್ಲಂದು. ಇವತ್ತು ಒಮ್ಮತದಿಂದ ಎಲ್ಲರೂ ಬಂದು ಪ್ರತಿಭಟನೆ ಮಾಡಿ ಒಂದು ಕಿವಿ ಹಿಂಡ್ತವ್ರೆ ಸರ್ಕಾರಕ್ಕೆ.
ಸರ್,
ಇದನ್ನು ನೋಡಿ ಸರ್ಕಾರ ಮುಂದೆ ಎಚ್ಚರಿಕೆಯಾಗಿ ಕೆಲಸ ಮಾಡಲಿ ಎಂದು ಈ ಪ್ರತಿಭಟನೆ ಹಮ್ಮಿಕೊಂಡು ಇದನ್ನ ಯಶಸ್ವಿಯಾಗಿ ನಡೆಸ್ತಾ ಇದೆ.
ಇದ್ರ ಮಧ್ಯೆ ಕಾಂಗ್ರೆಸ್ನವ್ರು ಕೂಡ ಒಂದು ವರ್ಷ ಸಕ್ಸಸ್ಫುಲ್ಲಾಗಿ ಆಡಳಿತ ಮಾಡಿದ್ದೀವಿ, ಜನಕ್ಕೆ ನಾವು ಗೃಹಲಕ್ಷ್ಮಿ ಯೋಜನೆ ಅದು ಇದು ಅಂತೇಳಿ ಕೊಟ್ಟಿದ್ದೀವಿ ಅಂತ.
ಅಲ್ಲ, ಅವರು ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಾವ್ರೆ. ಗ್ಯಾರಂಟಿಗಳು ಕೊಡಲಿಕ್ಕೆ ಬೆಂಗಳೂರು ಆದಾಯ ಬೇಕು. ಬೆಂಗಳೂರಿನ ಅಭಿವೃದ್ಧಿಗೆ ಸ್ವಲ್ಪ ಅನ್ಕೊಂಡ್ರೆ ಎಂಥ ಮೂರ್ಖತನ ಇದು. ಆ ಗ್ಯಾರಂಟಿಗಳು ಸರಿಗೆ ನಡೀತಾ ಇಲ್ಲ, ಅಭಿವೃದ್ಧಿನೂ ಸರಿಗೆ ನಡೀತಾ ಇಲ್ಲ. ಎಲ್ಲರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಇದು ನೋಡಿ ನೋಡಿ ಇವತ್ತು ಭಾಳ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಮ್ಮ ಪಾರ್ಟಿಯಿಂದ ಮುಖಂಡರೆಲ್ಲರೂ ಒಪ್ಕೊಂಡು ಇದನ್ನ ಹಮ್ಮಿದ್ದೀವಿ. ಇದರಿಂದ ಸರ್ಕಾರ ಎಚ್ಚೆತ್ತು ಏನಾದರೂ ಮುಂದೆ ನಡೆಸದೇ ಇದ್ದರೆ ನಿರಂತರವಾಗಿ ಹೋರಾಟ ನಡ್ಸೋಕ್ಕೆ ನಡೀತಿದೆ.
ಶಿವಕುಮಾರ್ ಅವರು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತೇಳಿ ಅಧಿಕಾರ ವಹಿಸ್ಕೊಂಡು 24 ಗಂಟೆಯಲ್ಲಿ ಹೇಳಿದ್ರು. ಈ ಕ್ಷಣಕ್ಕೂ ಗುಂಡಿ ಬಿದ್ದು ಸವಾರರು ಸಮಸ್ಯೆ ಆಗ್ತಾ ಇದೆ. ಹೇಗೆ ನೀವು ಪ್ರತಿಭಟಿಸ್ತೀರಲ್ಲ ಸರ್?
ಇಲ್ಲ, ಬ್ರ್ಯಾಂಡ್ ಬ್ಯಾಂಗ್ಳೂರು ಅನ್ನೋದು ಅವರ ತಲೆಯಲ್ಲಿ ಈ ಥರ ಬೆಂಗಳೂರು ಒಂದು ವರ್ಷದಿಂದ ಹೆಂಗಿತ್ತು, ಇವಾಗ ಹೆಂಗಿದೆ ಅನ್ನೋದು ಜನಕ್ಕೆ ಗೊತ್ತಾಗಿದೆ.
ಸರ್ ಹೇಳಿ, ಇವತ್ತಿನ ಪ್ರತಿಭಟನೆಗೆ ತಾವು ಕೂಡ ಪಾಲ್ಗೊಂಡಿದ್ದೀರಿ.
ಖಂಡಿತವಾಗಿ ಒಂದು ವರ್ಷದಿಂದ ಒಂದೇ ಒಂದು ವರ್ಕ್ ಆರ್ಡರ್ ಕೊಟ್ಟಿಲ್ಲ, ಒಂದು ಹೊಸ ಕೆಲಸ ಬೆಂಗಳೂರು ಆರಂಭ ಆಗಿಲ್ಲ. ನೀವೇ ನೋಡ್ತಾ ಇದ್ದೀರಾ, ಎಲ್ಲಿ ನೋಡಿದ್ರು ಹಳ್ಳಿಗಳು. ಇನ್ನು ಮುಂದೆ ಮಳೆಗಾಲ ಸ್ಟಾರ್ಟ್ ಆಗುತ್ತೆ, ಒಂದು ರಾಜಕಾಲುವೆ ಕೂಡ ಕ್ಲೀನ್ ಆಗಿಲ್ಲ. ನೋಡಬೇಕು ಎಷ್ಟು ಸಾವು ನೋವಾಗುತ್ತೆ ಈ ಸರ್ಕಾರದಿಂದ ಅಂತೇಳಿ. ಏನು ಕೆಲಸ ಆಗ್ತದೆ ಹೇಳಿ ಬೆಂಗಳೂರಲ್ಲಿ? DK Shivakumar brand Bengaluru ಅಂತ ಹೇಳ್ತಾರೆ. ಒಂದು ವರ್ಷ ಆಯಿತು ಅವರು ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ ಆಗಿ. ಒಂದೇ ಒಂದು ಯಾವುದೋ ಹೊಸ ಕೆಲಸಕ್ಕೆ ಪೂಜೆ ಮಾಡಿದ್ರೆ ಕೇಳಿ, ಯಾವ ಕೆಲಸನೂ ಆಗಿಲ್ಲ. ಕುಡಿಯೋ ನೀರಿಗೆ ಜನ ರಸ್ತೆ ರಸ್ತೆ ಅಲ್ದ್ರು, ಏನು ಕುಡಿಯೋ ನೀರು ವ್ಯವಸ್ಥೆ ಮಾಡಿದ್ರೆ ಏನೂ ಮಾಡಲಿಲ್ಲ.
ಬಿಸಿಲುಗಾಲದಲ್ಲಿ ಕುಡಿಯೋ ವ್ಯವಸ್ಥೆ ಮಾಡಲ್ಲ, ಮಳೆಗಾಲ ಬರ್ತೈತೆ, ನೀರು ಹೋಗಿ ವ್ಯವಸ್ಥೆ ಇಲ್ಲ. ಈ ರೀತಿಯಾಗಿ ಬೆಂಗಳೂರು ಹೆಸರು ಹಾಳು ಮಾಡ್ತಾ ಇದ್ದಾರೆ. ಅದ್ರ ವಿರುದ್ಧವಾಗಿ ಪಕ್ಷದ ಮುಖಂಡರು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ನಾವೆಲ್ಲರೂ ಸಹ ಎಲ್ಲ ಕಾರ್ಪೊರೇಟರ್ಗಳು, ಕಾರ್ಯಕರ್ತರು ಮತ್ತು ವಾಲಂಟಿಯರಾಗಿ ಪಬ್ಲಿಕ್ ಸಹ ಬಂದಿದ್ದಾರೆ. ಸರ್ಕಾರದ ವಿರುದ್ಧ ಈಗ ಅವರು ಬೆಂಗಳೂರು ಹೆಸರು ಉಳಿಸ್ಬೇಕು ಅಂತೇಳಿ ಸರ್ಕಾರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೇವೆ.
ಸರ್, ಇತ್ತೀಚೆಗೆ CM ಅವರು ಹೇಳಿಕೆ ಕೊಟ್ಟಿದ್ದಾರೆ, BBMP election ಮಾಡ್ತೀವಿ ಅಂತ. ತಾವೇನು ಹೇಳ್ತೀರಾ, ಹೇಗೆ
ಈ 4 ವರ್ಷದ ಹೇಳಿಕೆ ಎಲ್ಲ CM ಹೇಳಿಕೆ ಕೊಡ್ತಾ ಇದ್ದಾರೆ, ಎಲೆಕ್ಷನ್ ಮಾಡ್ತೀವಿ ಮಾಡ್ತೀವಿ ಅಂತ. ಯಾವಾಗ ಎಲೆಕ್ಷನ್ ಮಾಡಿದ್ರು ಭಾರತೀಯ ಜನತಾ ಪಕ್ಷ ಸಿದ್ಧ ಇದೆ. ಚುನಾವಣೆ ಯಾವ ಮಾಡೋದು ನಾವು ರೆಡಿ ಇದ್ದೇವೆ, ಚುನಾವಣೆ ಎದುರ್ಸೋಕೆ ರೆಡಿ ಆಗಿದ್ದೇವೆ.